ಸೊ ಡಯಾಬಿಟಿಸ್ ಅಲ್ಲಿ ಕಣ್ಣಿನ ಕಾಂಪ್ಲಿಕೇಶನ್ಸ್ ಅಂದ್ರೆ ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀವಿ. ಅದ್ ಬಿಟ್ಟು ಕಾಮನ್ ಕ್ಯಾಟ್ರಾಕ್ಟ್ ಕೂಡ ಆಗ್ಬೋದು. ಅಂದ್ರೆ ಪೊರೆ ಬರೋದನ್ನು ಡಯಾಬಿಟಿಸ್ ಅಲ್ಲಿ ಕಾಮನ್. ಅದಕ್ಕೆ ಸರ್ಜರಿ ಮಾಡಿಸ್ಕೋಬಹುದು. ಡಯಾಬಿಟಿಕ್ ರೆಟಿನೋಪತಿ ಅಂದ್ರೆ ಅದರಲ್ಲಿ ಎರಡು ತರ ಇರುತ್ತೆ. ಒಂದು ಪ್ರಾಲಿಫರೇಟಿವ್ ರೆಟಿನೋಪತಿ, ಇನ್ನೊಂದು ನಾನ್ ಪ್ರಾಲಿಫರೇಟಿವ್ ರೆಟಿನೋಪತಿ ಅಂತ ಹೇಳ್ತಾರೆ. ಇದರಲ್ಲೂ ಸ್ಟೇಜಸ್ ಇರುತ್ತೆ. ಸೊ ಸ್ಟೇಜ್ ಜಾಸ್ತಿ ಆಗ್ತಾ ಆಗ್ತಾ ಹೋದಂಗೆ ಟ್ರೀಟ್ಮೆಂಟ್ ಕಷ್ಟ ಆಗುತ್ತೆ, ಮತ್ತೆ ದೃಷ್ಟಿನೂ ಕಡಿಮೆ ಆಗ್ತಾ ಹೋಗ್ತದೆ. ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಮತ್ತೆ ಒಂದು ಶುಗರ್ ಕಂಟ್ರೋಲ್ ಇರಲೇಬೇಕು. ಯಾವುದೇ ಆಗಲಿ ತೊಂದರೆ ಆಗಲಿ ಶುಗರ್ ಕಂಟ್ರೋಲ್ ಇರಬೇಕು. ಅದ್ ಬಿಟ್ಟು ಕಣ್ಣಿನ ತೊಂದರೆಯಲ್ಲಿ ಲೇಸರ್ ಟ್ರೀಟ್ಮೆಂಟ್ಸ್ ಎಲ್ಲ ಬರುತ್ತೆ, ಮತ್ತೆ ಇಂಜೆಕ್ಷನ್ಸ್ ಬರುತ್ತೆ. ಇಲ್ಲಿ ರಕ್ತನಾಳಗಳದ್ದು ಉತ್ಪತ್ತಿ ಜಾಸ್ತಿ ಆಗುತ್ತೆ, ನಿಯೋವಾಸ್ಕ್ಯುಲರೈಸೇಷನ್ ಅಂತ ಹೇಳ್ತೀವಿ. ಸೊ ಅದಕ್ಕೆ ಇಂಜೆಕ್ಷನ್ಸ್ ಬರುತ್ತೆ, ಮತ್ತೆ ಲೇಸರ್ ಟ್ರೀಟ್ಮೆಂಟ್ಸ್ ಎಲ್ಲ ಬರುತ್ತೆ. ಅದರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ಬೋದು. ಆದ್ರೆ ಶುಗರ್ ಕಂಟ್ರೋಲ್ ಇಲ್ಲ ಅಂದ್ರೆ ಅದನ್ನು ಪ್ರೋಗ್ರೆಸಿವ್, ಅದು ಮುಂದೆ ತೊಂದರೆ ಜಾಸ್ತಿ. ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು ಅದಕ್ಕೆ ಮುಂದೆ ಪ್ರೋಗ್ರೆಸಿವ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಶುಗರ್ ಕಂಟ್ರೋಲ್ ಇಲ್ಲ ಹಂಗಂದ್ರೆ ಎಷ್ಟೇ ಟ್ರೀಟ್ಮೆಂಟ್ ಮಾಡಿದ್ರು ಅದು ಕಂಟ್ರೋಲ್ ಬರುತ್ತೆ.